ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದು ಮಹೀಂದ್ರ Maxximo ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್. ಹಾಂ ಸರ್.
ಎಷ್ಟು ಗಾಡಿ?
ಹಾಂ ಸರ್.
ಗಾಡಿ ಮಾಡಲ್ಲ?
ಮಾಡಲ್ ಎರಡು ಸಾವಿರದ ಹನ್ನೆ ಹದಿಮೂರು ಹನ್ನೆರಡು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದನೇ ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಸರ್. ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ಗಾಡಿ ರನ್ನಿಂಗ್?
ರನ್ನಿಂಗ್ ರೀ.
ಹಲೋ ಹಲೋ, ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, good sir.
Tyre condition?
ನಾನು ಫುಲ್ ಹೊಸ ಆಪ್ಷನ್ ರೀ ಮೊನ್ನೆ.
ಹ್ಞೂ ಹ್ಞೂ
ನಾಲ್ಕು ದಿನ ಆಯ್ತು, ನಾಲ್ಕು ಅಲ್ಲಿ ಹೊಸ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ರೀ ಇಪ್ಪತ್ತು ಕೊಡ್ರಿ.
ಎಷ್ಟು ಸೀಟರ್ ಗಾಡಿ ಇದು? ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಫಿಟ್ಟಿಂಗ್ ಏನು ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ಲ?
ಏನಿಲ್ಲ ಸರ್.
ಡೆಂಟೋ ಕ್ರಚಸ್ ಹತ್ರ ಏನಿಲ್ಲ?
ಅಂದ್ರೆ?
ಡೆಂಟೋ ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಈಗ ಸವದತ್ತಿ ತಾಲೂಕು ರೀ.
ಸವದತ್ತಿ.
ಎಡವೆ ಗ್ರಾಮ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡು ಲಕ್ಷ ಹೇಳ್ತಿ ಸರ್.
ಎರಡು ಲಕ್ಷ ಹೇಳ್ತೀರಾ? ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ ಇದು?
ಫೈನಲ್ ಒಂದು ಐದು ಹತ್ತು ಸಾವಿರ ರೂಪಾಯಿ ಕಡಿಮೆ ಕೊಡ್ತೀವಿ.
ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ ಸರ್.
Mahindra Maxximo ಅಲ್ಲ?
ಹಾಂ, ಮ್ಯಾಕ್ಸಿಮಮ್ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್.
Thank you.